श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
SRI SAI SANDESHA: ನಿನ್ನ ಆತ್ಮವು ಇತರೆ ಆತ್ಮಗಳಿಂದ ಎಳೆಯಲ್ಪಡುತ್ತಿದೆ. ಇವೆರಡರ ದ್ವಂದ್ವದಿಂದ ನಿನಗೆ ತೊಂದರೆಯಾಗುತ್ತದೆ. ಅದನ್ನು ತಡೆಯಲು ನಾನು ನಿನಗೆ ಸಹಾಯವೆಸಗುತ್ತೇನೆ. ಮೃತ್ಯು ಎಲ್ಲ ಜೀವಿಗಳಿಗೂ ಅಗತ್ಯ. ಮೃತ್ಯುವಿಗೆ ದುಃಖ ಪಡುವುದು ನಿರರ್ಥಕ. ದುಃಖ ಬಂದಾಗ ಕುಗ್ಗುವುದು ಮಾನವ ಸ್ವಭಾವ. ಎಲ್ಲ ಸಂದರ್ಭಗಳಲ್ಲಿಯೂ ನೀನು ಶಾಂತತೆಯಿಂದ ಇರಬೇಕು. ಮಾನವ ಜನ್ಮ ಶಾಶ್ವತವಲ್ಲ, ಆತ್ಮ ಮಾತ್ರ ಅಮರ. ಬಂಧನ, ಆಸೆ ಇವುಗಳೆಲ್ಲವೂ ದೇಹಕ್ಕೆ ಮಾತ್ರ, ಆತ್ಮಕ್ಕಲ್ಲ. ಆತ್ಮವು ದೇಹದಿಂದ ಬೇರ್ಪಟ್ಟ ದಿನದಿಂದ ಬಂಧನ, ಆಸೆಗಳು ಇರುವುದಿಲ್ಲ. ಮಾನವ ಜೀವನ ಸೀಮಿತ. ಸತ್ತವರಿಗೆ ಅದಾವುದೂ ಬೇಕಾಗಿಲ್ಲ. ಸತ್ತವರಿಗೆ ದುಃಖದಿಂದ ನಿಮ್ಮ ಕರ್ಮಗಳನ್ನು ಸಲ್ಲಿಸಬೇಕಾಗಿಲ್ಲ. ಪ್ರತಿಯೊಬ್ಬರೂ ಅವರವರ ಜವಾಬ್ದಾರಿಯನ್ನು ಮುಗಿಸಬೇಕು. ಜೈ ಸಾಯಿರಾಮ್.